ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ನಿಮಗೆ ತಮ್ನೇಲು ಯೂಟ್ಯೂಬ್ ನೋಡಿನೇ ಗೊತ್ತಾಗಿರುತ್ತೆ, ಇಬ್ರು ಬಂದಿದ್ದೀವಿ ಅಂತಂದ್ರೆ ಒಂದು ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಲಿಕ್ಕೆ ನಾವು ಬಂದಿರ್ತೀವಿ. ಆ್ಯಂಡ್ ಫಸ್ಟ್ ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಆ್ಯಂಡ್ ಇವತ್ತು ನಾವು ಶೇರ್ ಮಾಡ್ತಾ ಇರುವಂತಹ ವಿಚಾರ ಬಂದು ಹಾರರ್ ಸ್ಟೋರಿ ಆಗಿರುತ್ತೆ. ಅಂದ್ರೆ ದೆವ್ವದ ನಿಜವಾಗ್ಲೂ ನಾವು ನೋಡಿದಂತಹ ದೆವ್ವಗಳನ್ನ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಚಿಕ್ಕ ಮಕ್ಳು ಯಾರಾದ್ರೂ ನೋಡ್ತಾ ಇದ್ರೆ ವಿಡಿಯೋನ ಸ್ಕಿಪ್ ಮಾಡಿ, ಈ ವಿಡಿಯೋನ ನೋಡಕ್ ಹೋಗ್ಬೇಡಿ. ಅಂಡ್ ಹಾರ್ಟ್ ಏನಾದ್ರೂ ವೀಕ್ ಇರೋರು ಅಥವಾ ಹಾರರ್ ಸ್ಟೋರಿನ ಭಯ ಪಡೋರು ಅಷ್ಟೇನೆ ವಿಡಿಯೋನ ನೋಡ್ಬೇಡಿ. ಅಂಡ್ ನಾವ್ ಏನೇ ಹೇಳಿದ್ರು ಇದು ಒಂದು ಸ್ಟೋರಿ ಆಗಿರತ್ತೆ, ಆ್ಯಂಡ್ ಅದನ್ನ ಸೀರಿಯಸ್ ಆಗಿ ತಗೋಬೇಡಿ. ಆ್ಯಂಡ್ ನಾವು ಟ್ರೈ ಮಾಡೋಣ ಅಂತ ಹೇಳಿ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಇದು ಡಿಸ್ಕ್ಲೈಮರ್ ಅಂತಾನೆ ಹೇಳ್ತೀನಿ, ಮಾಡಬೇಡಿ ಇವೆಲ್ಲನೂ. ಆ್ಯಕ್ಚುಲಿ ಈ ವಿಡಿಯೋ ಶೇರ್ ಮಾಡಕ್ ಮುಂಚೆ ತುಂಬಾ ಸತಿ ಯೋಚನೆ ಮಾಡಿದೀವಿ ಅಲ್ವಾ ರೀ?
ಹೌದು.
ಯಾಕಿರ್ಬೋದು?
ಯಾಕಂದ್ರೆ ಜನ ಭಯ ಪಡ್ಬೋದು ಚಾನ್ಸಸ್ ಇರುತ್ತೆ.
ಅಲ್ಲ, ನೀನು ಜೀವನದಲ್ಲಿ ನೋಡಿದಂತಹ ಸತ್ಯ ಘಟನೆ ನಮ್ಗೆ ಹೇಳಿದಾಗ ನಾವು ಎಷ್ಟು ಭಯ ಪಟ್ವೋ, ಮೇ ಬಿ ನಮ್ಮ ವೀವರ್ಸ್ನು ಭಯ ಪಡ್ಬೋದು ಅನ್ನೋ ಒಂದು ಕಾರಣಕ್ಕೇನೆ ನಾವು ಬೇಡವಾ ಬೇಕಾ ಅನ್ನೋ ಒಂದು ಗೊಂದಲದಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀವಿ.
ಜನಗಳು ಅದೇ ತರ ಭಯ ಪಡ್ತಾರೆ. ಹಾ,
ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಗಳನ್ನು ನೋಡೋದಾದರೆ ಕಮೆಂಟ್ ಮಾಡಿ. ಆದಷ್ಟು ನಮ್ಮ ಯಜಮಾನರ ಜೊತೆಗೆ ಬಂದು ನಾನು ವಿಡಿಯೋನ ಶೇರ್ ಮಾಡಿ. So let start today's video, my real horror experiences. So ನಮ್ಮ ಜೀವನದಲ್ಲಿ ನಡೆದಂತಹ ಸತ್ಯ ಘಟನೆ, <laughs> ದೆವ್ವಗಳು ಹೇಗೆಲ್ಲ ಇರ್ತವೆ ಅಂತ ನಾ ಫಸ್ಟ್ ಟೈಮ್ ನೋಡಿದ್ದೆ ನಮ್ಮ ಯಜಮಾನ್ರನ್ನ ಮದುವೆ ಆಗಿ ಈ ಒಂದು ಹಳ್ಳಿಗೆ ಬಂದಾಗ. ನಮ್ಮೂರಲ್ಲಿ ನಾವು ಇದ್ದಿದ್ದು ಸಿಟಿಯಲ್ಲೇನೆ. ಸೊ ಅಲ್ಲೆಲ್ಲ ದೆವ್ವಗಳು ಅವೆಲ್ಲ ಏನೂ ಇರ್ಲಿಲ್ಲ, ನಾನು ಎಕ್ಸ್ಪೀರಿಯನ್ಸು ಮಾಡಿಲ್ಲ. ಫಾರ್ the first time ನಾನು ಈ ಊರಿಗೆ ಮದುವೆ ಆಗಿ ಬಂದಾಗ ಅದಾದ್ಮೇಲೆ ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಬಂತು. ಫಸ್ಟಿಗೆ ನಮ್ಮ ಯಜಮಾನ್ರ ಎಕ್ಸ್ಪೀರಿಯನ್ಸ್ ಏನು ಅನ್ನೋದನ್ನ ತಿಳ್ಕೊಬಿಡೋಣ. ಸೊ ಹೇಳಿ.
ಮೊದಲು ನಮ್ದು ಈ ಒಂದು ಹಳ್ಳಿನೇ, ಹಳ್ಳಿಲಿ ಎಲ್ಲರಿಗೂ ಗೊತ್ತಿರುತ್ತೆ. ಹಳ್ಳಿಲಿ ಎಲ್ಲ ಸ್ಟೋರಿ ಇರ್ತವೆ, ಎಲ್ಲ ಮರಗಳು ಜಾಸ್ತಿ, ಫಾರೆಸ್ಟ್ ಇದ್ದಂಗಿರುತ್ತೆ. ನಾವು ಮೊದಲು ಹೊರಗಡೆ ಹೋಗ್ಬೇಕಂದ್ರೂ ನಮ್ಮ ಅಜ್ಜಿ ತಾತಗಳೆಲ್ಲ ಸ್ಟೋರಿಗಳೆಲ್ಲ ಕೇಳ್ತಾ ಇದ್ರು, ಈ ಥರ ಅಲ್ಲಿ ಹೋಗ್ಬೇಡಿ, ಇಲ್ಲಿ ಹೋಗ್ಬೇಡಿ, ಅಲ್ಲಿ ದೆವ್ವ ಇರುತ್ತೆ, ಅದಿರುತ್ತೆ ಅಂತ ಭಯಕ್ಸ್ತಾ ಇದ್ರು. ನಮ್ಮ ಒಂಥರ ಕ್ಯೂರಿಯಾಸಿಟಿ ಏನಪ್ಪ,
ಅಲ್ಲ ಅಂದ್ರೆ ಫಸ್ಟ್ ನಿಮ್ ಕಡೆ ಎಲ್ಲ ತೋಪುಗಳು ಜಾಸ್ತಿ ಇತ್ತಲ್ವಾ?
ಜಾಸ್ತಿ ನೀಲಗಿರಿ ಮರಗಳು ಜಾಸ್ತಿ ಅದರಲ್ಲಿ, ಮತ್ತೆ ಹುಣಸೆ ಮರಗಳಂತೂ ಜಾಸ್ತಿನೇ ಇದೆ. ಹುಣಸೆ ಮರಗಳು, ಹುಣಸೆ ಮರ ಎಲ್ಲಿರುತ್ತೋ ಅಲ್ಲಿ ದೆವ್ವಗಳಿರುತ್ತಂತ ನಮ್ಮ ಅಪ್ಪ ಅಮ್ಮನೂ ಹೇಳಿರ್ತಾರೆ. ಯಾಕಂದ್ರೆ ಹುಣಸೆ ಮರಗಳು ಜಾಸ್ತಿ ಇರೋದು ಅಲ್ಲೇ ದೆವ್ವಗಳು ಬಂದು ಕುತ್ಕೊಳ್ಳೋದು ಅಂತ ಇರುತ್ತೆ. ಸೊ ನಾವು ನೋಡಿದಾಗ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ನಾವು ಎಲ್ಲೇ ಹೋಗ್ತಾ ಇತ್ತು ಅಂದ್ರೂ ನಮ್ಗೆ ಹೊರಗಡೆ ಹೋಗೋಕ್ಕೆ ಭಯ ಆಗ್ತಾ, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಮೈಂಡಲ್ಲಿ ಆ ಥರ ತುಂಬಿಸ್ಬಿಟ್ಟಿದ್ರು, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅಲ್ಲಿ ಇರುತ್ತೆ, ಅದೇ ಬರುತ್ತೆ, ಅದು ಮಾಡ್ತಾ ಅದು ಮಾಡ್ತಾ ಇದು ಮಾಡ್ತಾ ನಿಮ್ದು ಯಾವಾಗಲೂ ಇಟ್ಕೊಂಡು ಹೋಗುತ್ತೆ ಅಂದ್ಬಿಟ್ಟು. ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಆಮೇಲೆ ದೊಡ್ಡವ್ರು ಆಗ್ತಾ ಆಗ್ತಾ ನಾ ಹೆಂಗಂದ್ರೆ ಒಂದು ಎಂಟು ಒಂಬತ್ತನೇ ಕ್ಲಾಸಲ್ಲಿ ಕೂಡ ಇದ್ದಾಗ ಕೂಡ ನಾವು ಅಷ್ಟೊಂದು ಮೆಚುರಿಟಿ ಇರಲಿಲ್ಲ. ಅದು ನೋಡೋಣ ಅಂದ್ಬಿಟ್ಟು ಒಂದು ದೇವ್ ನಮಗೊಂಥರ ಕ್ಯೂರಿಯಾಸಿಟಿ, ಏನಾಗುತ್ತೋ ನೋಡೋಣ, ಇದು ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ ನಿಜಾನ ಸುಳ್ಳನ ಅಂದ್ಬಿಟ್ಟು. ಅಲ್ಲಿವರೆಗೂ ನಮ್ಗೆ ಭಯನೇ ಇತ್ತು. ಆದ್ರೂ ಊರಲ್ಲೇ ಎಲ್ಲ ಹೋಗ್ಬೇಕಂದ್ರೆ ನಾವು ಎಲ್ಲೇ ಹೋಗ್ಬೇಕಂದ್ರೆ ಪಕ್ಕದೂರ್ಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಹೋಗ್ಬೇಕಂದ್ರೆ ನೈಟೆಲ್ಲ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಕೂಡ ಹೋಗ್ತಾ ಇದ್ವಿ. ಅಲ್ಲಿ ಹೋದಾಗ ಕೂಡ ನಮ್ಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಆಗಿದ್ದಾವೆ. ಯಾಕಂದ್ರೆ ಈ ಬ್ಯಾಕ್ ಗ್ರೌಂಡ್ ಸೌಂಡ್ ಬರೋದು, ನಾವು ಹೋಗ್ತಾ ಇದ್ರೆ ಬ್ಯಾಕ್ ಗ್ರೌಂಡ್ ಸೌಂಡ್ ಬರೋದು, ಯಾರೋ ಬಂದು ಕೂಗ್ದಂಗಿರೋದು, ಮತ್ತೆ ಕೈ ಕಾಲು ಇಟ್ಕೊಳ್ಳಂಗು, ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ತುಂಬಾನೇ ಆಗಿದ್ದಾವೆ. ಯಾಕಂದ್ರೆ ಹೇಳಿದ್ರೆ ಯಾರು ನಂಬಲ್ಲ ಇದು, ಯಾಕಂದ್ರೆ ನಮ್ಮ ಅನುಭವದಲ್ಲಿ ಆಗಿರೋ ನಾವು ಹೇಳ್ತಾ ಇದೀವಿ. ಎಕ್ಸಾಂಪಲ್ ಒಂದ್ಸಲ ಹೇಳ್ಬೇಕಂದ್ರೆ ನಾನು ಆ, ಗುಂಜೂರಿಂದ ಊರು ಹೇಳ್ಬೋದು. ಒಂದು ನಮ್ಮೂರಿಂದ ಒಂದು ಆರು ಕಿಲೋಮೀಟರ್ ಅನ್ಕೊಳ್ಳಿ.
ಅಂದ್ರೆ ಸಾರಿ, ಅಂದ್ರೆ ಏನಂದ್ರೆ ಅವಾಗ ಇವರು ಅಂದ್ರೆ ಮುಂಚೆ ಎಲ್ಲ ಚಿಕ್ಕ ವಯಸ್ಸಲ್ಲೂ ಈ ತರ ತುಂಬಾ ಘಟನೆಗಳು ನಡೆದಿದೆ. ಅದನ್ನೆಲ್ಲ ಹೇಳಿದ್ರೆ ನೀವೆಲ್ಲ ನಂಬ್ತಿರೋಲ್ಲೋ ಗೊತ್ತಿಲ್ಲ, ಬಟ್ ಆಗಿರೋದಂತೂ ಸತ್ಯ. ಇವರಿಗೆ ಒಂದ್ಸತಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಪಾಯಿಂಟ್ಮೆಂಟ್ ಸಿಗುತ್ತೆ. ಸೊ ಫಸ್ಟ್ ಟೈಮ್ ಇವರು ವಿಪ್ರೋಗೆ ಅಲ್ವಾ, ವಿಪ್ರೋ ವೊಡಾಫೋನ್ ಇನ್ಫೋಸಿಸ್ ವೊಡಾಫೋನ್ ಅಲ್ವಾ ಫಸ್ಟ್ ಎಂಫೋಸಿಸ್, ಯಾ ಅವ್ರಿಗೆ ಫಸ್ಟ್ ಎಂಫೋಸಿಸ್ ಅಲ್ಲಿ ಕೆಲಸ ಸಿಗುತ್ತೆ.
ಇನ್ಫೋಸಿಸ್ ಫಸ್ಟ್ ಪರ್ಚೇಸ್ ಮಾಡ್ತಾ ಇದ್ವಿ.
ಸೊ ಅವಾಗ ನಿಮ್ಮ ಏಜ್ ಆಗಿ ಎಷ್ಟಾಗಿತ್ತು?
ಟ್ವೆಂಟಿ ಟು ಟ್ವೆಂಟಿ ತ್ರೀ ಅನ್ಕೊಂತೀನಿ.
ಹಾ, ಟ್ವೆಂಟಿ ತ್ರೀ ಏಜ್ ಅಲ್ಲಿ ಇವರು ಡ್ಯೂಟಿಗೆ ಜಾಯ್ನ್ ಆಗ್ಬೇಕಾಗತ್ತೆ.
ಹ್ಞೂ
ನಾವಿರೋದು ಹಳ್ಳಿಲಿ. ಸೊ ಹಳ್ಳಿಲಿ ಮೀನ್ಸ್ ನಾವು ಇಲ್ಲಿಂದ ನಮ್ಗೆ ಮೇನ್ ಬಸ್ ಸ್ಟ್ಯಾಂಡ್ ಏನಿದೆಯಲ್ಲ, ಊರಿಗೆ ಬಸ್ ಇದೆ, ಓಕೆ. ಬಟ್ ಇಲ್ಲಿಂದ ಹೋಗ್ಬೇಕು ಮೇನ್ ಸಿಟಿಗೆ ಅಂತಂದ್ರೆ ನಮ್ಗೊಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅಲ್ಲಿವರೆಗೂ ಗಾಡಿಗಳಲ್ಲಿ ಡ್ರಾಪ್ ತಗೋಬೇಕು. ಬಸ್ ಇದ್ರೆ ಬಸ್ಸಲ್ಲಿ ಹೋಗ್ತಾರೆ. ಅಲ್ಲಿಂದ ನಮ್ಗೆ ಸಿಟಿಗೆ ಮೆಜೆಸ್ಟಿಕ್ ಮಾರ್ಕೆಟ್ಗೆ ಬಸ್ ಸಿಗುತ್ತೆ. ಸೊ ಈ ತರ ಇರಬೇಕಾದ ಸಿಚುವೇಶನ್ ಅಲ್ಲಿ ಇವರು ಮಾರ್ನಿಂಗ್ ಇವ್ರಿಗೆ ಡ್ರೈವರು ಅವರೆಲ್ಲ ತುಂಬಾ ಪರಿಚಯ ಮಾಡ್ಕೊಬಿಟ್ಟಿದ್ರು ಇವರು. ಅಂದ್ರೆ ಡ್ಯೂಟಿಗೆ ಇಲ್ಲಿ ಬಿಡ್ಬೇಕಾದ್ರೆ ಅವ್ರು ಕಾಲ್ ಮಾಡೋರು, ಬಸ್ ಕನ್ ಡ್ರೈವರು ಕಾಲ್ ಮಾಡಿದ್ರೆ ಇವ್ರು ಹೋಗಿ ಹತ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ರು ಅಲ್ವಾ.
ಹೌದೌದು.
ಅದಾದ್ಮೇಲೆ ಸಾಯಂಕಾಲ
ಸಾಯಂಕಾಲ ಒಂದೊಂದು ಟೈಮ್ ಬಸ್ಸು ಬೇಗ ಬಂದ್ಬಿಡ್ತಾಯಿತ್ತು. ಅಲ್ಲಿ ಲೇಟ್ ಆಯಿತು ಅಂತಂದರೆ
ಹಾ ಅವಾಗ ಅಂದ್ರೆ ಒಂದ್ ಫೈವ್ ಟೆನ್ ಮಿನಿಟ್ಸ್ ಆದ್ರೆ ಪಾಪ ಡ್ರೈವರು ವೆಯ್ಟ್ ಮಾಡೋರು ಅಲ್ವಾ.
ಅವನ್ಗಟ್ಲೆ ಯಾರು ವೆಯ್ಟ್ ಮಾಡಲ್ಲ.
ಹಾ,
ಒಂದು ಹತ್ತರಿಂದ ಐದು ನಿಮಿಷ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆದಮೇಲೆ ಅವರು ಹೊರಟು ಬಂದ್ಬಿಡ್ತಾಯಿದ್ರು. ಆವಾಗ ಮಿನಿಮಮ್ ಅಂದರೆ ಒಂದು ಹತ್ತು ಗಂಟೆ ಮೇಲೆ ಆಗಿದ್ರೆ ಯಾರೂ ಇರ್ತಾ ಇರ್ಲಿಲ್ಲ. ಆವಾಗ ನಾವೀಗ ನಮ್ಮ ಹತ್ರ ಬೈಕು ಇರ್ತಾ ಇರ್ಲಿಲ್ಲ, ಯಾರು ಬರೋ ಗಾಡಿಗಳು ಡ್ರಾಪ್ ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಬಸ್ಸಸ್ಸು ಗಾಡಿಗಳು ಯಾವುದು ಸಿಕ್ಕಿಲ್ಲ ಅಂತಂದರೆ ಒಂದು ಆರು ಕಿಲೋಮೀಟರ್ ಮಿನಿಮಮ್ ನಡ್ಕೊಂಡ್ ಬರಲೇಬೇಕಾಗಿತ್ತು. ಆ ನಡ್ಕೊಂಡ್ ಬರೋ ದಾರಿಯಲ್ಲಿ ಆರು ಕಿಲೋಮೀಟರ್ ಅನ್ಕೊಂಡು ಮಿನಿ ಆರಿಂದ ಏಳು ಕಿಲೋಮೀಟರ್ ಆ ನಡ್ಕೊಂಡ್ ಬರೋ ದಾರಿಯಲ್ಲಿ ನಮಗೆ ಬರೋ ಮೊದಲೇ ಫಸ್ಟ್ ಆಫ್ ಆಲ್ ಭಯ ಆ ರೋಡಲ್ಲಿ ಬರ್ಬೇಕಂದ್ರೆ.
ಆರಿಂದ ಏಳು ಕಿಲೋಮೀಟರ್ ಅನ್ಕೋ. ಹ್ಮ್ ಹ್ಮ್ ಅದು ಲೆವೆನ್ ಓ ಕ್ಲಾಕ್ ಟೈಮಲ್ಲಿ ಹೆಂಗಿರುತ್ತೆ ಅಂತ ಊಹೆ ಮಾಡ್ಕೊಳ್ಳಿ.
ಇನ್ನು ಒಂದ್ ದಿವಸ ಹನ್ನೆರಡು ಗಂಟೆ ಆಗಿತ್ತು, ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆ ಮೇಲೇನೆ, ಹನ್ನೆರಡು ಗಂಟೆ ಅನ್ಕೊಳ್ಳಿ, ಬಸ್ಸಸ್ ಲೇಟ್ ಆಯ್ತು, ಮಿಸ್ ಆಯ್ತು.
ಬಸ್ ಲೇಟ್ ಆಯ್ತು ಆಕ್ಚುಲಿ. ಆ
ನಾನು ಬೆಂಗಳೂರಿಂದ ಬಂದು ಈ ಕಡೆ ಬರೋ ಲೇಟ್ ಆಯ್ತು.
ಹ್ಮ್
ನಡ್ಕೊಂಡ್ ಬರ್ತಾ ಇರೋವಾಗ ನಮ್ಮ ಹಿಂದೆಗಡೆ ನಮ್ಮ ಹಿಂದೆಗಡೆ ಬಂದಾಗ ನಡ್ಕೊಂಡ್ ಬರ್ತಾ ಇದ್ದೀನಿ, ಒಬ್ಬನೇ ನಡ್ಕೊಂಡ್ ಬರ್ತಾ ಇದ್ದೀನಿ.
ಊರ ಹೆಸರು ಹೇಳ್ಬೇಡ.
ಸುತ್ತಲೂ ಆ ಕಡೆ ಈ ಕಡೆ ಎಲ್ಲ ಬರೀ ನೀಲಗಿರಿ ಮರಗಳು.
ಫ್ಯಾಕ್ಟ್ ಅಲ್ಲಲ್ಲ, ಫ್ಯಾಕ್ಟ್ ಹೇಳ್ಬಿಡು ಅವತ್ ಯಾವ ದಿನ ಅಂತ.
ಅವತ್ತು ಹೇಳಿದ್ರು ಅಮಾವಾಸ್ಯೆ ಅನ್ಬಿಟ್ಟು, ಬಟ್ ನನಗೆ ಅಮಾವಾಸ್ಯೆ ಗಿಮಾವಾಸ್ಯೆ ಅವೆಲ್ಲ ನೋಡಲ್ಲ.
ಅಲ್ಲಲ್ಲ ಹೇಳ್ಬೇಕಲ್ವಾ ಅದ್ನ.
ನನ್ಗೀಗ್ಲೂ ಅಮಾವಾಸ್ಯೆ ಅಮಾವಾಸ್ಯೆ ಅಂತ ಹೇಳಿದ್ರು. ನಮ್ಮಮ್ಮ ಅವಾಗ ಹೇಳಿದಾಗ ಹೇಳಿದ್ರು, ಬೇಗ ಸಾಯಂಕಾಲ ಬೇಗ ಬಂದ್ಬಿಡು.
ಹ್ಮ್ ಆಕ್ಚುಲಿ ಅವ್ರ ಅಮ್ಮ ಸಾಯಂಕಾಲ ಫೋನ್ ಮಾಡಿದ್ದಾರೆ ಅಣ್ಣನ ಫೋನಿಂದ. ಅವಾಗ್ಲೂ ಇವ್ರ ಜೊತೆಲೇ ಇದ್ದಿದ್ದು. ಆ ಫೋನ್ ಮಾಡ್ಬಿಟ್ಟು ಆ ಇಪ್ಪತ್ತು ಅಮಾವಾಸ್ಯೆ ಜಲ್ದಿ ವಚ್ಚಿಡ್ರಾ ಅಂತ, ಅಂದ್ರೆ ಬೇಗ ಬಂದ್ಬಿಡು ಅಮಾವಾಸ್ಯೆ ಇವತ್ತು ಅಂತ. ಅದಕ್ಕೆ ನಮ್ಮ ಯಜಮಾನ್ರ ಆ ಹಾ ಸರಿ ಇಡ ಇಡಮ್ಮ ಹೊಸ ಹಾ ಬರ್ತೀನಿ ಮೇಡಮ್ ಅನ್ನೋ ತರ ಇವರು ಹೇಳಿದ್ದಾರೆ. ಬಟ್ ಅವ್ರಿಗೆ ಅಮಾವಾಸ್ಯೆ ಅನ್ನೋದು ನಂಬಿಕೆ ಇರ್ಲಿಲ್ಲ. ಅಮಾವಾಸ್ಯೆ ದೆವ್ವ ಬರುತ್ತೆ ಅದು ಅವೆಲ್ಲ ನಂಬ್ತಾ ಇರ್ಲಿಲ್ಲ ಇವರು. ಬಟ್ ಅವತ್ತಿನ ದಿನ ಆದಂತಹ ಆ ಎಕ್ಸ್ಪೀರಿಯನ್ಸು ಇವರಿಗೆ ನಿಜವಾಗ್ಲೂ ದೆವ್ವ ಇದೆ ಅನ್ನೋದನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂತ ದಿನ ಆಗಿತ್ತು. ಮುಂದೇನಾಯ್ತು ಕೇಳೋಣ.
ಆಕ್ಚುಲಿ ಹೇಳ್ಬೇಕಂದ್ರೆ ಅವತ್ತು ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟು ಚಾರ್ಜಿಂಗ್ ಇರಲಿಲ್ಲ. ನಾನು ಬರೋ ಟೈಮ್ ಮನೆಗೆ ಫೋನ್ ಮಾಡಿ ಅಟ್ಲೀಸ್ಟ್ ಯಾವುದೋ ಗಾಡಿಗಳು ಊರಲ್ಲಿ ಎಲ್ಲನೋ ಇಲ್ಲ ಬಸ್ಗಳೇನೋ ಅಂತಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಚಾರ್ಜಿಂಗ್ ಇರಲಿಲ್ಲ. ಆವಾಗ ನಮ್ದಾದ ನಾರ್ಮಲ್ ವೇ ಎನ್ ಸಿಟಿಲಿ ಇದ್ದಿದ್ದು, ಐಫೋನ್ಗಳೆಲ್ಲ ಇರಲಿಲ್ಲ. ಆ ಟೈಮಲ್ಲಿ ಬರುವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ, ಹಾಂ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆಗೆ ನಡ್ಕೊಂಡ್ ಬರ್ತಾ ಇದ್ದೀನಿ. ಅಲ್ಲಿ ತುಂಬ ಮರಗಳು, ಮರಗಳ ಪಕ್ಕ ನಮ್ಗೆ ಆ ಕಡೆ ಈ ಕಡೆ ನೋಡಿದ್ರೆ ಸೌಂಡ್ಗಳು ಜಾಸ್ತಿನೇ ಬರ್ತಾ ಇತ್ತು. ನಾನು ನಡ್ಕೊಂಡ್ ಬಂದು ಇನ್ನೇನೋ ಒಂದು ಅಷ್ಟು ಒಂದು ಎರಡು ಕಿಲೋಮೀಟರ್ ಮುಂದೆ ನಡ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಯಾರೋ ಕೂಗ್ದಂಗೆ ಆಯ್ತು ಹಿಂದೆಗಡೆ. ನನಗೆ ಮೊದ್ಲೇ ಪಕ್ಕ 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 ಅಂತ ಇತ್ತು, ಧೈರ್ಯ ಇತ್ತು ಆದ್ರೂ ಹೇ ಏನಾಗುತ್ತೆ ನೋಡ ಅಂದ್ಬಿಟ್ಟು. ಆದ್ರೂ ಯಾರೋ ನಮ್ಮ ಹಿಂದೆಗಡೆ ಕೂಗ್ದಾಗ ಸ್ವಲ್ಪ ಭಯ ಆಯ್ತು, ನೋಡೋಣ ಇರಪ್ಪ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಮುಂದಕ್ಕೆ ಬರ್ತಾ ಅವ್ರು ಹೇಳಿದ್ರು, ನಮ್ಮವರೆಲ್ಲ ಆ ಮರದ ಹತ್ರ ಇರುತ್ತೆ, ಅಲ್ಲಿ ಹೋಗ್ಬೇಡ, ಅಲ್ಲಿ ಒಬ್ರೇ ಹೋಗ್ಬೇಡ ಅಂದ್ಬಿಟ್ಟು. ಯಾಕಂದ್ರೆ ನಾವು ಆ ಕಾಲ ಚಿಕ್ಕ ವಯಸ್ಸಿಂದ ಅನ್ನೋದು ಅದೊಂದು ಸ್ಪಾಟ್ ಇದೆ, ಆ ಸ್ಪಾಟಲ್ಲಿ ಇದ್ದೇ ಇರುತ್ತಂತ ಎಲ್ಲರಿಗೂ ಹೇಳ್ತಾ ಇದ್ರು. ನಾನು ನಂಬ್ತಾ ಇರ್ಲಿಲ್ಲ. ಒಂದ್ ಯಾಕಂದ್ರೆ ಅನ್ಬೋದಲ್ಲಿ ಆದ್ರೇನೆ ಗೊತ್ತಾಗೋದು. ನಡ್ಕೊಂಡ್ ಬರ್ತಾ ಇದ್ದ ಡೌನಲ್ಲಿ ಯಾರೋ ಕೂಗ್ದಂಗಿತ್ತು, ಉಂಡಪ್ಪ ಉಡೆ ಪೋತಂಡವು ವಸ್ತಾನು ಅಂತಂದ್ರು. ನನಗೆ ಮೈಯೆಲ್ಲ ಬೈತ್ಕೊಂಡ್ಬಿಡ್ತು, ಯಾರು ಕೂಗ್ತಾ ಇದ್ರಲ್ಲ ಅಂದು ಹಿಂದೆಗಡೆ ತಿರುಗಿ ನೋಡ್ತೀನಿ, ಯಾರು ಇಲ್ಲ. ಆಮೇಲೆ ಇನ್ನೂ ಒಂದ್ ಸ್ವಲ್ಪ ದೇವ್ರೆಲ್ಲ ದೇವ್ರ ನೆನ್ಸ್ಕೊಂಡು ಹೋಗ್ಬಿಟ್ಟು ಇನ್ನೂ ಸ್ವಲ್ಪ ಮುಂದಕ್ಕೆ ಬಂದೆ. ಒಗಡೆ ಪೋದು ಉಂಡಪ್ಪ ಎಕಡೆ ಪೋತಂಡವು ಅಂತಂದ್ರು. ಆಗ್ಲೂ ಭಯ ಬಂದ್ಬಿಟ್ಟೆ ಏನಂತಂದ್ರೆ ಅಲ್ಲಿ ಮುಂದೆ ಒಂದು ಆಂಜನೇಯ ದೇವಸ್ಥಾನ ಇತ್ತು. ಆ ದೇವಸ್ಥಾನ ಹತ್ರ ಒಂದು ಐದು ನಿಮಿಷ ಕೂತ್ಕೊಂಡ್ಬಿಟ್ಟೆ. ಅಲ್ಲಿ ಐದು ನಿಮಿಷ ದೇವ್ರನ್ನೆಲ್ಲ ನೆನ್ಸ್ಕೊಂಡು ಅಲ್ಲಿರೋ ಬಟ್ಟೆಲ್ಲ ಇಕ್ಕೊಂಡೆ, ಆಂಜನೇಯ ಬಟ್ಟೆ ದೇವ್ರನ್ನೆಲ್ಲ ನೆನ್ಸ್ಕೊಂಡು ಅಲ್ಲಿ ಬಿಟ್ಟು
ಅಂದ್ರೆ ಇದೆಲ್ಲ ದೇವ್ರನ್ನ ನಂಬದೇ ಇರೋರು, ದೇವ್ರನ್ನ ದೆವ್ವನ ಇವನ್ನೆಲ್ಲ ನಂಬ್ತಾ ಇರ್ಲಿಲ್ಲ ಇವ್ರು. ಅಲ್ಲಿ ದೆವ್ವನೂ ಎಕ್ಸ್ಪೀರಿಯನ್ಸ್ ಆಯ್ತು, ದೇವ್ರ ಹತ್ರನೂ ಹೋದ್ರಿ ನೀವು.
ದೇವ್ರನ್ನ ಹೋಗಿದ್ರು. ಆಂಜನೇಯ ದೇವಸ್ಥಾನ ಹತ್ರ ಕುತ್ಕೊಂಡು ಇನ್ ಸ್ವಲ್ಪ ಮುಂದಕ್ಕೆ ಬರ್ತಾ ಇದ್ದೀನಿ, ಸೇಮ್ ಅದೇ ತರಾನೇ ಅಲ್ಲಿ ಓಡಕ್ ಸ್ಟಾರ್ಟ್ ಮಾಡ್ದವ್ ನಾನು ಆಲ್ಮೋಸ್ಟ್ ಒಂದ್ ಎರಡು ಕಿಲೋಮೀಟರ್ ಬರೋಂತ ಓಡ್ ಬಂದ್ಬಿಟ್ಟಿದ್ದೀನಿ.
ಹ್ಮ್
ಆ ಎರಡು ಕಿಲೋಮೀಟರ್ ಅದೆಷ್ಟು ನಿಮಿಷ ಬಂದಿದ್ದು ನನಗೆ ಗೊತ್ತಿಲ್ಲ. ಅದೇ ಸ್ಪೀಡಲ್ಲಿ ಒಂದು ಒಲಿಂಪಿಕ್ ಅಲ್ಲಿ ಓಡಿದ್ರೆ ಮೋಸ್ಟ್ಲಿ ಗೋಲ್ಡ್ ಮೆಡಲ್ ಗೆಲ್ಬಿದ್ದೆ ಆಯ್ತು. ಅಷ್ಟು ಸ್ಪೀಡಾಗಿ ಓಡ್ ಬಂದ್ಬಿಟ್ಟಿದ್ದೀನಿ. ಅಷ್ಟು ಭಯ, ಮೈಯೆಲ್ಲ ಫುಲ್ ಬೆವ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ತಿರ್ಗಾ ಅಷ್ಟು ದೂರ ಬಂದಾಗ್ತಾ ಇದ್ದೀನಿ, ತಿರ್ಗಾ ಹಿಂದೆಗಡೆ ಯಾರು ಅಜ್ಜಿಗ್ಲಿಕ್ಕೋತಾರ ಸೌಂಡ್ಗಳ ತರಾನೇ. ತುಂಬಾ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಏನೋ ನನ್ಗೆ ನಮ್ಮ ತಾಯಿಯವ್ರು ಹೇಳ್ತಾ ಇದ್ರು ಈ ತರ ಇರುತ್ತೆ ಹಂಗಂತ ಅಂದ್ಬಿಟ್ಟು ನಾನು ನಂಬ್ತಾ ಇರ್ಲಿಲ್ಲ. ಬಟ್ ಅವತ್ತು ಅನುಭವ ಆಯ್ತು. ಏನಂತಂದ್ರೆ ಹಿಂದೆಗಡೆ ಯಾರೋ ಸೌಂಡ್ ಮಾಡ್ಕೊಂಡ್ ಬರೋ ತರ, ನಮ್ಮನ್ನು ಫಾಲೋ ಮಾಡೋ ತರ, ಶಾಡೋ ಹಿಂದೆಗಡೆ ಶಾಡೋ ಬರೋ ತರ ಆಯ್ತು.
ನಾನು ಅಷ್ಟು ಎರಡು ಕಿಲೋಮೀಟರ್ ಆದ್ಮೇಲೆ ತಿರ್ಗಾ ಬಂದಿದ್ದೀನಿ, ಮತ್ತೆ ಇನ್ನೊಂದು ಎರಡು ಕಿಲೋಮೀಟರ್ ಆದ್ಮೇಲೆ ಅದೇ ಭಯ, ಯಾರು ಹಿಂದೆಗಡೆ ನಮ್ಮನ್ನು ಫಾಲೋ ಮಾಡ್ತಿದ್ರೆ ಏನಕ್ಕೆ ಮಾಡೋದು ಅಂದ್ಬಿಟ್ಟು ಫೋನ್ ಮಾಡೋಣ ಅಂತಂದ್ರು ಭಯ ಇಲ್ಲ.
ಅದೇ ಸೇಮ್.
ಸುತ್ತಮುತ್ತಲು ಯಾವುದಿಲ್ಲ, ಬರೀ ಮರಗಳೇ, ಬರೀ ನೀಲಗಿರಿ ಮರಗಳು. ಆ ಕಡೆ ಏನು ಹೋಗೋಕ್ಕಾಗಲ್ಲ, ಈ ಕಡೆ ಹೋಗೋಕ್ಕಾಗಲ್ಲ. ಇಲ್ಲ ಅಲ್ಲೆಲ್ಲ ಕುತ್ಕೊಳ್ಳೋ ಮನೆಗಳಿತ್ತಂದ್ರೆ ಒಂದು ಮನೆಗಳು ಯಾವ್ದಿಲ್ಲ ಬಿಡಿ. ನಮ್ಮೂರಿಂದ ಬರ್ಬೇಕಂದ್ರೆ ಮನೆಗಳು ಯಾವ್ದಿಲ್ಲ.
ಹ್ಮ್ ತುಂಬಾ ಹಳ್ಳಿ.
ಒಂದು ಐದು ಕಿಲೋಮೀಟರ್ ಬಂದ್ಮೇಲೆ ಒಂದು ಊರ್ ಪಕ್ಕದ ಊರು ಒಂದು ಊರ್ ಬರುತ್ತೆ. ಆ ಊರ್ ಬರ್ ಬರ್ಬೇಕಂದ್ರೆ ನಾನು ಮಿನಿಮಮ್ ನಾಲ್ಕು ಕಿಲೋಮೀಟರ್ ಬರ್ಬೇಕು. ಅಲ್ಲಿ ತನಕ ಎದ್ದು ಬಿದ್ದು ಓಡ್ ಬಂದು ಲೈಫಲ್ಲಿ ತುಂಬಾನೇ ಭಯ ಬಿದ್ಬಿಟ್ಟಿದೀನಿ. ಆವತ್ತು ಗೊತ್ತಾಯ್ತು ಇದೇ ಅನ್ಬಿಟ್ಟು. ಆದ್ರೂ ಆ ಟೈಮ್ ಮಾತ್ರ ಆ ಟೈಮ್ ಮಾತ್ರ ಬಟ್ ಆಮೇಲೆ ತಿರ್ಗಾ ಮರ್ತು ಬಿಟ್ಟು
ಅಂದ್ರೆ ಅಲ್ಲಲ್ಲ, ಹಿರಿಯರ್ ಏನ್ ಹೇಳ್ತಾರಲ್ಲ ಇದು ಮಾಡ್ಬೇಡಿ ಅಂದ್ರೆ ಅದು ಕರೆಕ್ಟ್.
ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟೇ ಇರುತ್ತೆ.
ಹ್ಮ್
ಯಾಕಂದ್ರೆ ಅನುಭವ ಆದ್ಮೇಲೆ ಗೊತ್ತಾಗೋದು. ಆಮೇಲೆ ಅಲ್ಲಿ ನಡ್ಸ್ಕೊಂಡು ತಿರ್ಗಾ ಅಷ್ಟು ದೂರ ಬಂದಾದ್ಮೇಲೆ ತಿರ್ಗಾನೇ ಭಯ, ಯಾರೋ ಕೂಗ್ದಂಗೆ ಇತ್ತು.
ಹ್ಮ್.
ನಾನಂತೂ ಆಲ್ರೆಡಿ ಆ ಟೈಮಲ್ಲಿ ಚಳಿ ಟೈಮ್, ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಮೈಲಿ ಬೆವರು ಬರ್ತಾನೆ ಇತ್ತು. ತುಂಬಾ ಚಳಿ ಟೈಮ್, ಹನ್ನೆರಡು ಗಂಟೆ ಅಂದ್ರೆ ನಾರ್ಮಲ್ ಎಲ್ಲರಿಗೂ ಚಳಿ ಇರುತ್ತೆ. ಆ ಟೈಮ್ ಫುಲ್ಲು ಬೆವ್ತಾಗ್ಬಿಟ್ಟಿದೆ. ಮನೆಗೆ ಯಾವಾಗ ಸೇರ್ಕೊಂತೀನೋ ಇಲ್ಲ, ಮನೆಗೆ ಹೋಗ್ತೀನೋ ಇಲ್ಲ ಅನ್ನೋ ಒಂದು ಭಯ ಬಂದ್ಬಿಟ್ಟಿತ್ತು ನನಗೆ. ಎದ್ದು ಬಿದ್ದು ಹಂಗೋ ಹಿಂಗೋ ಓಡ್ ಬಂದು ಒಂದು ಊರು, ಒಂದಷ್ಟು ಒಂದು ಊರು ಬಂತು. ಆ ಊರಿಗೆ ಬಂದಾದ್ಮೇಲೆ ಸ್ವಲ್ಪ ಧೈರ್ಯ ಬಂತು, ಏ ಬಿಡು ಬಂದ್ಬಿಟ್ಟಿದ್ವಿ ಏನಾಗುತ್ತೆ ನೋಡೋಣ ಬಿಟ್ಟು. ಆ ಊರ್ ಬಿಟ್ಟು ಇನ್ ಸ್ವಲ್ಪ ಮುಂದಕ್ಕೆ ಬರ್ತಾ ಇದ್ವಿ, ತಿರ್ಗಾ ಅದೇ ಕಾಟ. ಯಪ್ಪ ಈ ಕಾಟಗಳೇ ಬೇಡ ಅಂದ್ಬಿಟ್ಟು ಎಲ್ಲ ನಾನು ಆಕ್ಚುಲಿ ನಾನು ದೇವ್ರನ್ನ ಸಾಮಾನ್ಯವಾಗಿ ನಂಬ್ತಾ ಇರ್ಲಿಲ್ಲ ಅವಾಗ. ದೇವ್ರು ಇವೆಲ್ಲ ದೇವ್ರು ದೇವ್ರು ಯಾವ್ದು ನಂಬ್ತಾ ಇರ್ಲಿಲ್ಲ, ಯಾಕಂದ್ರೆ ನಮ್ಗೆ ಅಷ್ಟೊಂದು ಇದಿರ್ಲಿಲ್ಲ ದೇವ್ರ ಬಗ್ಗೆ. ಆದ್ರೂನು ಇರೋ ಬರೋ ದೇವ್ರನ್ನೆಲ್ಲ ನೆನ್ಸ್ಕೊಂಡ್ಬಿಡಿ ಮನೆಗ್ ಬರೋಷ್ಟ್ರಲ್ಲಿ ಎಲ್ಲ ದೇವ್ರನ್ನು ನೆನ್ಸ್ಕೊಂಡು ಮನೆಗ್ ಬಂದು ಭಯ ಬಿಟ್ಟಿದ್ವಿ. ಇದು ಒಂದೇ ಟೈಮ್ ಆಗಿರುವಂಥದ್ದಲ್ಲ. ಇನ್ನೊಂದು ಟೈಮ್ ನಾನು ಈ ಕಡೆ ಆ, ಸರ್ಜಾಪುರ ಕಡೆ ಅನ್ಕೊಳ್ಳೋಣ, ಆ ಕಡೆಯಿಂದ ಒಂದ್ಸರಿ ಯಾರು ಹೇಳಿದ್ರು ವಿಡಿಯೋ ಮಾಡ್ಕೊಂಡ್ ಬರ್ತಾರ ಅವಾಗ ಇದಾಗುತ್ತೆ ಅನ್ಬಿಟ್ಟು. ನಾನು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡು ಕ್ಯಾಪ್ಚರ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಇದು ಆ, ಮದ್ವೆ ಆದ್ಮೇಲೆ.
ಮದುವೆ ಆದ್ಮೇಲೆ ಇವರಿದ್ರು.
ಹ್ಮ್ ಆಮೇಲೆ ಇದು ಇದು ಇನ್ನೊಂದ್ ಹೇಳು, ಆ ಮದ್ವೆ ಮುಂಚೆದು ನನ್ನ ಹತ್ರ ಹೇಳಿದಲ್ಲ, ಫೋನಲ್ಲಿ ಮಾತಾಡ್ಕೋಬೇಕಾದ್ರೆ, ಊರಲ್ಲಿ ಫೋನಲ್ಲಿ ಮಾತಾಡ್ಬೇಕಾದ್ರೆ. ಆಕ್ಚುಲಿ ಏನ್ ಗೊತ್ತಾ ನಮ್ಗೆ, ಅಂದ್ರೆ ಇದು ಈ- ಈ ತರ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರ ಜೀವನದಲ್ಲಿ. ನಿಮ್ಗೆ ಇಷ್ಟ ಅಂತ ಅಂದ್ರೆ ಹೇಳಿ, ನಾನು ಆದಷ್ಟು ಶೇರ್ ಮಾಡ್ತೀನಿ. ಸೊ ಈ ತರ ತುಂಬಾ ಆಗಿದೆ ಅವರ ಒಂದು ಜೀವನದಲ್ಲಿ. ಬಟ್ ಅದ ಅದು ಕೆಲವೊಂದನ್ನ ಹೇಳ್ಕೊಬೋದು, ಕೆಲವೊಂದನ್ನ ಹೇಳ್ಕೊಳಕ್ ಆಗೋದಿಲ್ಲ. ಸೊ ಮದ್ವೆ ಎಲ್ಲ ಫಿಕ್ಸ್ ಆಯ್ತು. ಇದೆಲ್ಲ ಮದ್ವೆಗ್ ಮುಂಚೆ ಒಂದ್ ಒಂದ್ ಹನ್ನೆರಡು ವರ್ಷ,
ಹ್ಮ್ ಹನ್ನೆರಡು ವರ್ಷ ಆಗೋದು.
ಹತ್ತು ವರ್ಷದ ಹಿಂದೆ ಮಾತಿದು. ಆ, ಅಂದ್ರೆ ಇಪ್ಪತ್ತೆರಡರ ವಯಸ್ಸಲ್ಲಿ ನಡೆದಂಥದ್ದು. ಅದಾದ್ಮೇಲೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಮೇನ್ ಆಗಿ ಈಗ ನನಗೆ ಮದುವೆ ಫಿಕ್ಸ್ ಆಗಿ, ಆ, ಈಗ ಮದುವೆ ಫಿಕ್ಸ್ ಆಗಿದೆ ಅಂತಂದ್ರೆ ಫೋನಲ್ಲಿ ಮಾತಾಡೋದು ಸರ್ವೇ ಸಾಮಾನ್ಯ. ಫೋನಲ್ಲಿ ಮಾತಾಡ್ಬೇಕಾದ್ರೆ ಇಬ್ರು ರಾತ್ರಿ ಟೈಮ್ ಅರೌಂಡ್ ಟೆನ್ ತರ್ಟಿ ಅನ್ಕೊಳ್ಳಿ, ಅಷ್ಟೇನೇನೆ ಟೆನ್ ತರ್ಟಿ.
ಹ್ಞೂ, ಟೆನ್ ತರ್ಟಿ ಮೇಲೆ ಆಗಿತ್ತು. ಹ್ಞೂ
ಹಾ, ಊಟ ಎಲ್ಲ ಆಯ್ತಾ ಅಂತ ಹೇಳಿ ಆ, ಮಾತಾಡ್ತಾ ಇದ್ವಿ. ಇವರು ಇವಾಗ ಹೇಳಿ ನೆಕ್ಸ್ಟ್.
ಮಾತಾಡ್ಕೊಂಡು ಹಂಗೆ ನಾನು ಸುಮ್ಮನೆ ನಾವು ಹೋಗೋಣ ಅಂದ್ಬಿಟ್ಟು ಹಂಗೆ ನಮ್ಮ ಮನೆ ಬಿಟ್ಟು ಒಂದು ಅಷ್ಟು ದೂರ ಹೋಗಿದ್ದೀನಿ. ನಮ್ಮ ಮನೆ ಬಿಟ್ಟು ಒಂದು ಅರ್ಧ ಎರಡು ಕಿಲೋಮೀಟರ್ ಹೋದ್ರೆ ಮಶಾಣ ಇದೆ. ಆ ಮಶಾಣದ ಹತ್ರ ಸುಮ್ಮನೆ ಫೋನಲ್ಲಿ ಮಾತಾಡೋದು ಗೊತ್ತಾಗಲ್ವಾ, ಸುಮ್ಮನೆ ಹಂಗೆ ಮನೆ ಹತ್ರ ಯಾರು ಗೊತ್ತಾಗಲ್ಲ.
ಹೋಗ್ಬಿಟ್ಟಿದ್ದಾರೆ ವಾಕಿಂಗ್ ಅನ್ಕೊಂಡು.
ಈಗ ಇಲ್ಲಾಂದ್ರೆ ಎಲ್ಲರೂ ಕೇಳಿಸ್ಕೊಂಡ್ಬಿಡ್ತಾರೆ, ಏನ್ ಮಾಡ್ತಾರೋ ಏನ್ ಮಾತಾಡ್ತಾರೆ ಅಂದ್ಬಿಟ್ಟು ಕೇಳಿಸ್ಕೊಂಡ್ಬಿಟ್ಟು ಹಂಗೆ ಹೋಗಿದ್ದೀನಿ.
ಹ್ಮ್
ಮಶಾಣ ಹತ್ತತ್ರ ಇನ್ನು ಎರಡು ಕಿಲೋಮೀಟರ್ ಒಂದು ಒಂದು ಅರ್ಧ ಕಿಲೋಮೀಟರ್ ಮುಂದೆ ಹೋಗಿದ್ದೀನಿ. ಅಲ್ಲಿ ಹೋಗ್ತಾ ಇದ್ದೆ, ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಬಂದು ಯಾರೋ ಕಾಲು ಇಟ್ಕೊಂಡಂಗೆ ಆಗ್ಬಿಟ್ಟಿದೆ.
ಹ್ಮ್
ನಾನು ನೋಡ್ತಾ ಇದ್ದೀನಿ ಆ ಕಡೆ ಗೊತ್ತಾಗ್ತಲ್ಲ ನನಗೆ, ಕಾಲ್ ಮೂವ್ಮೆಂಟ್ ಆಗ್ತಲ್ಲ. ಲೆಫ್ಟ್ ಕಾಲ್ ಯಾರೋ ಇಟ್ಕೊಂಡ್ಬಿಟ್ಟಿದ್ರೆ ನನಗೆ ಹಿಂಗ್ ವದಲ್ತಾ ಇದ್ರೆ ಬಿಡ್ತಾ ಇಲ್ಲ. ನಾನು ಫೋನಲ್ಲಿ ಮಾತಾಡ್ಕೊಂಡು ನೋಡ್ತಾ ಇದ್ದೀನಿ, ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಯಾರು ಇಲ್ಲ. ನೋಡಿದ್ರೆ ಕಾಲ್ ಯಾರು ಹಿಡ್ದಂಗೆ ನನ್ಗೆ ಹಿಡ್ದಂಗೆ ಲಾಕ್ ಮಾಡ್ದಂಗೆ ಆಯ್ತು. ಭಯ ಬಂದ್ಬಿಡ್ತು. ನಾನು ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ ಅಂತ ತಿರುಗಿ ನೋಡ್ತಾ ಇದ್ದೀನಿ. ನೋಡಿದ್ರೆ
ಅವ್ರಿಗೆ ಫೋನಲ್ಲಿ ಮಾತಾಡ್ಕೊಂಡು ಎಷ್ಟ್ ದೂರ ಬಂದಿದೀನಿ ಗೊತ್ತಾಗಿಲ್ಲ.
ನಿಯರೆಸ್ಟ್ ಮಶಾಣಕ್ಕಿಂತ ಸ್ವಲ್ಪ ಇಂಚ ಕಡೆ ಅಲ್ಲೆಲ್ಲ ನಮ್ಮೂರಲ್ಲಿ
ಆ ಇನ್ನೊಂಚೂರು ಹಿಂದೆಗಡೆ ಇದಾರೆ, ಮಶಾಣಕ್ಕೂ ಹೋಗಿಲ್ಲ. ಮಶಾಣ ಇನ್ನೊಂದು ಒಂದ್ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಹಿಂದೆನೆ, ಅಂದ್ರೆ ಆ ಕಡೆ ಹೋಗೋದಿಲ್ಲ ರಾತ್ರಿ ಟೈಮು. ಸೊ ಅವ್ರು ವಾಕಿಂಗ್ ಮಾಡೋ ತರ ಮಾತಾಡ್ತಾರೆ, ಯಾಕಂದ್ರೆ ಇಲ್ಲೇನಾದ್ರೂ ಮಾತಾಡಿದ್ರೆ ಕೇಳಿಸ್ಕೊಬಿಡ್ತಾರೆ, ಮತ್ತೆ ರೇಗಿಸ್ತಾರೆ ಅಂತ ಹೇಳಿ. ಓ ನೋಡ್ದ ಕೃಷ್ಣ ಬಾವಿ ಹೆಂಡತಿ ಜೊತೆ ಮಾತಾಡ್ತಾ ಇದ್ದಾನೆ ಅಂತ ರೇಗಿಸ್ತಾರೆ ಅಂತ ಇವ್ರು ವಾಕ್ ಮಾಡ್ಕೊಂಡ್ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಮುಂದಕ್ಕೆ ಹೋದಾಗ ಮೇ ಬಿ ಅಲ್ಲಿಗೆ ಹೋಗ್ಬೇಡ ಅಂತ ಯಾರೋ ತಡೆದಿರೋದ, ಇಲ್ಲ ನಿಜವಾಗ್ಲೂ ಒಂದು ಆ ಎನರ್ಜಿ ಬಂದು ಅವ್ರ ಕಾಲ್ ಹಿಡ್ಕೊಂಡಿರೋದ ಗೊತ್ತಿಲ್ಲ. ಆಮೇಲೆ ಇವ್ರು ನಾನು ಫೋನಲ್ಲಿ ಮಾತಾಡ್ತಾ ಇದ್ವಿ, ಅಮ್ಮ ಅಂತ ಕಿರ್ಚ್ಕೊಂಡ್ರು. ನಾನು ಏನಾಯ್ತು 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 ಅಂತ. ಅವಾಗ ಸ್ವಲ್ಪ ಭಯ ನಂಗೆ ಇವ್ರ ಹತ್ರ ಮಾತಾಡ್ಬೇಕಂದ್ರೆ, ಅವಾಗೂ ಭಯನೇ ಇವಾಗೂ ಭಯನೇ ಏನಾದ್ರು ಹೇಳ್ಬೇಕಂದ್ರೆ. ಏನಾಯ್ತು ಏನಾಯ್ತು ಅಂತ ಕೇಳಿದೆ. ಸರಿ ಟೂ ಮಿನಿಟ್ಸ್ ಇರು ಮಾಡ್ತೀನಿ ಅಂತಂದ್ರು, ಕಟ್ ಮಾಡ್ಬಿಟ್ರು. ನನಗೆ ಪುಕ್ಕ ಪುಕ್ಕ ಅಂತ ಏನಾಯ್ತು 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 ಅಂತ. ಬಟ್ ಅವತ್ತಿನ ದಿನ ನಂಗೆ ಏನು ಶೇರ್ ಮಾಡಿಲ್ಲ ಇವ್ರು ಅಲ್ವಾ, ಏನೂ ಹೇಳಿಲ್ಲ.
ಅವತ್ತೇನು ಮಾಡಿಲ್ಲ. ಹೇಳಿದ್ರೆ ಮೊದಲೇ ಭಯ ಪಡ್ತಾರೆ.
ಆ ಹೇಳಿದ್ರೆ ನಾನ್ ಭಯ ಪಟ್ಬಿಡ, ಆಮೇಲೆ ತಿರ್ಗಾ ನನ್ ಮದ್ವೆ ಆಗಲ್ವಲ್ಲ ಆ ಇವ್ರ ಹಳ್ಳಿಗ್ ಬಂದ್ರೆ ಅಂತ ಹಂಗೇನಾದ್ರು ಯೋಚನೆ ಮಾಡಿ ನನ್ನ ಹತ್ರ ಹೇಳಿಲ್ಲ.
ಆ ಥರ ಇತ್ತು.
ಮದ್ವೆ ಎಲ್ಲ ಆಯ್ತು, ಒಂದಷ್ಟು ವರ್ಷ ಆಯ್ತು, ಪರಿನೂ ಬಂದ ನಮ್ಮ ಒಂದು ಪುಟಾಣಿ ಸಂಸಾರದಲ್ಲಿ ಪರಿನೂ ಬಂದ. ಅದಾದ್ಮೇಲೆ ಆ ಒಂದಿನ ಹೀಗೆ ಕೂತು ಮಾತಾಡ್ಬೇಕಾದ್ರೆ ನಮ್ಮ ಯಜಮಾನ್ರು ಹೇಳಿದ್ರು, ಇವತ್ತು ಅಮಾವಾಸ್ಯೆ, ಆಚೆ ಎಲ್ಲೂ ಹೋಗ್ಬೇಡ, ಸ್ವಲ್ಪ ಮಗುನು ಅಷ್ಟೇನೆ ಆಚೆ ಎಲ್ಲೂ ಹೋಗ್ಬೇಡ, ಮನೇಲೇ ಇರು ಅಂತ. ಏ ಸುಮ್ನೆ ಇರ್ರಿ ಅಂತ. ನಾನು ಅವಾಗ ಗೊತ್ತಿಲ್ವಲ್ಲ ಹಿಂಗೆ ಅಂತ, ಏ ಬಿಡ್ರಿ ಏನಾಗುತ್ತೆ ಅಂತ. ಅವಾಗ ಹೇಳಿದ್ರು, ಅವತ್ ನನ್ ಫೋನ್ ಕಟ್ ಮಾಡ್ದೆ ನೆನ್ಪಿದ್ಯಾ ನಿನಗೆ ಅಂತ. ಹಾ ಏನಾಯ್ತು ಅವತ್ತು ಅಂತ. ಅವಾಗ ಹೇಳ್ತಾ ಇರೋದು, ಆಸಾಮಿ ನಂಗೆ ಅವತ್ತು ಯಾರೋ ಬಂದು ಕಾಲ್ ಹಿಡ್ಕೊಬಿಟ್ಟಿದ್ರು, ನಂಗೆ ಕಾಲ್ ಎಳೆದ್ರು ತೆಗಿಯಕ್ ಆಗ್ತಾ ಇಲ್ಲ, ಇನ್ನು ನಾನೇನಾದ್ರೂ ಹೇಳ್ಬಿಟ್ರೆ ನೀನ್ ಎಲ್ಲ ನನ್ ಮದ್ವೆ ಆಗಲ್ಲ ಅಂತ ಬೈಕೆ ಹೇಳಿಲ್ಲ ಅಂತ.
ಬೈಕ್ ಹೇಳಿರ್ಲಿಲ್ಲ ನಾನು. ಹೌದು
ಸೊ ಅವಾಗ ಸ್ವಲ್ಪ ನನಗೆ ಅನ್ನಿಸ್ತು, ಓ ಈ ಕಡೆ ಇದಾವೆ ಅಂತ. ಅಂಡ್ ಇನ್ನೊಂದಿನ ಏನಾಯ್ತು ಅಂತಂದ್ರೆ, ನಾನು ನಮ್ಮ ಯಜಮಾನ್ರು ಪರ್ಯಂತಂಗೆ ಮೂರು ವರ್ಷ ಅನ್ಕೋತೀನಿ. ಅವತ್ ನಾನು ಬ್ಲೂ ಡ್ರೆಸ್ ಹಾಕಿದ್ದೀನಿ, ವೈಟ್ ಪ್ಯಾಂಟು ವೈಟ್ ದುಪ್ಪಟ್ಟ, ಇವರು ವೈಟ್ ಬಟ್ಟೆ ಹಾಕಿದ್ದಾರೆ. ಆ, ನಮ್ಮೂರಲ್ಲಿ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸ್ ಏರಿಯಾ ಅಂತ ಇರುತ್ತೆ, ಇಷ್ಟೊತ್ತಾದ್ಮೇಲೆ ಹೋಗ್ಬಾರ್ದು ಅಂತ. ಅವಾಗ ನಮ್ಗೆ ಹೇಳ್ತಾ ಇದ್ರು, ಸಂಧ್ಯಕ್ಕಾಗ್ಲಿ ನಾರಾಯಣನಾಗ್ಲಿ ಅವರೆಲ್ಲ ಹೇಳ್ತಾ ಇದ್ರು, ಇಷ್ಟೊತ್ತಲ್ಲಿ ಈ ಕಡೆ ಬರ್ಬೇಡ ಕಣೋ, ಈ ರೋಡಲ್ಲಿ ಬಾ ಅಂತ ಅಲ್ವಾ.
ಹೌದು.
ಅವತ್ತು ಅಮ್ಮನ ಮನೆಗೆ ಹೋಗಿದ್ದೀವಿ, ಸ್ವಲ್ಪ ಲೇಟ್ ಆಯ್ತು ಆಕ್ಚುಲಿ ಊರಿಗೆ ಬರೋದು. ಇವರು ಗಾಡೀಲಿ ಸಡನ್ ಆಗಿ, ಅಂದ್ರೆ ನಾವು ಬರ್ಬೇಕಾದ್ರೆ ಓಕೆ ಎಲ್ಲ ನಾರ್ಮಲ್, ಇನ್ನು ಊರ್ ಎರಡು ಕಿಲೋಮೀಟರ್ ಇದೆ ಅಂತ ಅಂದಾಗ ಎರಡು ಕಿಲೋಮೀಟರ್ ಗೈಸ್ ಲೆಕ್ಕ ಹಾಕೊಳ್ಳಿ, ಅಲ್ಲಿವರೆಗೂ ಆನ್ ಆಗಿರೋ ಲೈಟ್ ಗಾಡಿದು ಇನ್ನು ಎರಡೇ ಕಿಲೋಮೀಟರ್ ನಮ್ಮ ಮನೆಗೆ. ಸಡನ್ ಆಗಿ ಗಾಡಿ ಲೈಟ್ ಆಫ್ ಆಗ್ಬಿಡ್ತು. ಆ, ನನಗೂ ಭಯ ಸ್ಟಾರ್ಟ್ ಆಯ್ತು. ಅಂದ್ರೆ ಇದೆಲ್ಲ ಗೊತ್ತಿತ್ತಲ್ಲ ನನಗೂನು.
ಭಯ ಆಯ್ತು, ಹೌದು.
ಇವರು ಭಯ ತೋರ್ಸ್ಕೊತಾ ಇಲ್ಲ, ಏ ಇಲ್ಲ ನಾನಿದ್ದೀನಿ, ನೀನ್ ಯಾಕೆ ಭಯ ಪಡ್ತೀಯ, ಬಾ ಬಾ ಅಂತ. ಸರಿ ಅಂತ ನನ್ನ ಮೊಬೈಲ್ ಟಾರ್ಚ್ ಇರುತ್ತಲ್ಲ, ಟಾರ್ಚ್ ಆನ್ ಮಾಡ್ಕೊಂಡ್ವಿ. ಹೇಗೋ ಬಂದ್ವಿ, ಒಂದು ಕಿಲೋಮೀಟರ್ ಹಾಗೋ ಹೀಗೋ ಬಂದ್ವಿ. ನಾಯಿಗಳು ಬೊಗಳೋಕ್ ಶುರು ಆಯ್ತು ಗಾಯ್ಸ್. ಬೊಗಳ್ದಾಗ ನಂಗೆ ಸ್ವಲ್ಪ ಭಯ ಆಯ್ತು. ಪರ್ಯಂತ್ನ ನಾನು ಮುಂದೆ ಕೂರ್ಸ್ಬಿಟ್ಟಿದ್ದೆ, ಪರ್ಯಂತ್ನ. ಸೊ ನಾನೇ ಲಾಸ್ಟ್ ಇದ್ದಿದ್ದು. ಸೊ ಬಂದ್ರೆ ನನ್ನನ್ನೇ ಹಿಂದೆಗಡೆಯಿಂದ ಹಿಡ್ಕೋಬೇಕಾಗಿದ್ದಿದ್ದು. ನನಗೆ ಇವ್ರು ಹೇಳ್ತಾರೆ ನಂಗೆ ಭಯ ಆಗ್ತದೆ, ಬೇಗ ಹೋಗು ಬೇಗ ಹೋಗು ಅಂತ. ಲಿಟ್ರಲಿ ನಾನು ನೀವು ನಂಬಲ್ಲ, ಹಿಂದೆಗಡೆ ಯಾರೋ ಓಡ್ ಬರ್ತಾ ಇದಾರೆ ರಪ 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 ಅಂತ. ನನಗದ್ ಕೇಳಿಸ್ತಾ ಇದೆ, ನಾಯಿ ಬೊಗಳ್ತಾ ಇದೆ. ಆ ಅವ್ರು ಏನೂ ಮಾತಾಡಿಲ್ಲ. ಆ ಶೂದು ಒಂದು ಸೌಂಡ್ ಇರುತ್ತೆ ಗೊತ್ತಾ, ಟಕ್ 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 ಟಕ್, ನಿಶಬ್ದವಾಗಿದೆ. ಸುತ್ತಲೂ ಯಾರೂ ಇಲ್ಲ. ಟೈಮು ಏಳುವರೆ ಆಗಿದೆ ಅಲ್ವಾ, ಏಳುವರೆ, ಜಸ್ಟ್ ಏಳುವರೆ.
ಹಾ, ಏಳುವರೆ ಏಳು ಮುಕ್ಕಾಲಾಗಿತ್ತು. ಹ್ಮ್
ನಿಜವಾಗ್ಲೂ ಆ ಶೂ ಅಲ್ಲಿ ಓಡ್ ಬರ್ತಾ ಇದಾರೆ ಯಾರೋ. ಇವ್ರಿಗೆ ಹೇಳ್ತಾರೆ, ರೀ ಹಿಂದೆ ನೋಡೋದು ಬೇಡ, ಸಡನ್ ಆಗಿ ಲೈಟ್ ಆಫ್ ಆಗೋಯ್ತು, ಬ್ಯಾಟ್ರಿ ಹಿಂಗ್ ಹಿಡ್ಕೊಂಡಿದೀನಿ, ಓಡಿಸ್ತಾ ಇದಾರೆ, ಹಂಸಿದೆ ಅಂತ ಅಂದ್ಬಿಟ್ಟು ನಿಧಾನವಾಗಿ ಬರ್ತಾ ಇದ್ವಿ ನಾವು.
ಗಾಡಿ ಲೈಟ್ ಎಲ್ಲ ಬ್ಯಾಟ್ರಿ ಮೊಬೈಲ್ ಕೊಂಡು ಹೋಗ್ಕೊಂಡು ಓಡ್ತಾ ಇರೋದು.
ಯಾವಾಗ ನಂಗೆ ಆ ಶೂದು ಸೌಂಡ್ ಎಲ್ಲ ಕೇಳಿಸ್ತಲ್ಲ, ತಪ್ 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 ಅಂತ ಓಡ್ ಬರೋದು ಇವ್ರಿಗೂ ಕೇಳಿಸ್ತು. ಬಟ್ ಇವರು ಹೇಳಿಲ್ಲ ನನಗೆ ನಾನ್ ಭಯ ಪಡ್ತೀನಿ ಅಂತ.
ಹೇಳ್ಕೊಂಡ್ರೆ ಭಯ ಪಡ್ತಾರೆ.
ಅದಾದ್ಮೇಲೆ ಎಕ್ಸ್ಲೇಟರ್ ಕೊಟ್ರು. ಆಮೇಲೆ ನನಗೆ ಲಿಟ್ರಲಿ ಫೀಲ್ ಆಗಿದೆ ಏನ್ ಗೊತ್ತಾ, ಓಡ್ ಬಂದ್ರಲ್ವಾ, ಇವ್ರಿಗೆ ಹೇಳ್ದೆ ನಾನು, ರೀ ಯಾರೋ ಹಿಂದೆಗಡೆ ಓಡ್ ಬರ್ತಾ ಇದಾರೆ ಅಂತ. ಸೊ ಅವಾಗ ಇವರು ಏ ಇಲ್ಲ ಏನಿಲ್ಲ, ಆತರ ಭಯ ಪಡ್ಬೇಡ, ನಾನು ಇದೀನಲ್ಲ ಹಂಗಂತ ಸುಮ್ಮನೆ ಧೈರ್ಯ ಕೊಡ್ತಾ ಇದ್ರು. ಬಟ್ ಯಾರೋ ಬಂದು ನನ್ಗೆ ಹಿಂಗೆ ಹಿಡ್ಕೊಂಡಂಗಾಯ್ತು. ಸೊ ಇವಾಗ ಹೇಳ್ದೆ, ಯಾರೋ ಹಿಡ್ಕೊಂಡ್ರು ನನ್ನ, ನಾನ್ ಮುಗ್ದೋಯ್ತ್ ಕತೆ ಅಂತ. ಆಮೇಲೆ ಇವ್ರಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಎಕ್ಸ್ಲೇಟರ್ ಕೊಟ್ರು. ಅಲ್ಲಿಗೆ ನಮ್ಮ ಅತ್ತೆ ಆಲ್ರೆಡಿ ತೀರೋಗಿದ್ರು. ನಮ್ಮ ಅತ್ತೆನ ನೆನ್ಸ್ಕೊಂಡ್ವಿ ನಾವು. ನಮ್ಮ ಅತ್ತೆ ನಮ್ಗ್ ಧೈರ್ಯ ಅಲ್ವಾ ರೀ, ನಮ್ಮ ಅತ್ತೆ ನಮಗ್ ಧೈರ್ಯ.
ಹೌದು,
ಸೊ ಅಮ್ಮ ಅಂತ ಇವ್ರು ಏನ್ ಕಿರ್ಚ್ಕೊಂಡ್ರಲ್ಲ, ನಾನು ಅತಮ್ಮ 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 ಅಂತ ಕಿರ್ಚ್ಕೊಳಕ್ ಶುರು ಮಾಡ್ದೆ. ನನ್ಗೆ ಹಿಂಗ್ ಕೈ ಹಿಂಗ್ ಹಿಡ್ಕೊಂಡಿದ್ ಅದು ಎಕ್ಸ್ಪೀರಿಯನ್ಸು. ಇವ್ರಿಗೆ ಹೇಳ್ದೆ ಅಮ್ಮ ಅಂತ ಕಿರ್ಚ್ಕೊಂಡ್ರು. ನಾನು ಯೂಶಲಿ ಅಮ್ಮ ಅಂತ ಕಿರ್ಚೋಳು, ನಾನ್ ಅಂತವಳು ಅತಮ್ಮ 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 ಅಂತ ಕಿರ್ಚಿದ ತಕ್ಷಣನೇ ಇವ್ರು ಎಕ್ಸ್ಲೇಟರ್ ಕೊಟ್ರು ಗೈಸ್. ಅಲ್ಲಿ ಎಕ್ಸ್ಲೇಟರ್ ಕೊಟ್ಟಿದ್ದಕ್ ಶುರು ಮಾಡಿದ್ ನಾವು, ಮನೆವರೆಗೂ ಎಕ್ಸ್ಲೇಟರ್ ಡೌನೇ ಮಾಡಿಲ್ಲ,
ಯಾಕಂದ್ರೆ ರೋಡ್ ಚೆನ್ನಾಗಿಲ್ಲ, ಕಚ್ಚಾ ರೋಡ್ ಅದು. ರೋಡು ಅಷ್ಟೊಂದು ತುಂಬಾ ಡ್ಯಾಮೇಜ್ ರೋಡ್ ಇತ್ತು. ಬಟ್ ಏನಂತಂದ್ರೆ ಅದಾದ ಇನ್ಸಿಡೆಂಟ್ ಇಂದ ಇದುವರೆಗೂ ನಾ ಇಬ್ಬರ ರೂಟ್ ಹೋಗೋದೇ ಬಿಟ್ಬಿಟ್ವಿ.
ಬಿಟ್ಬಿಟ್ವಿ.
ರೂಟೇ ಹೋಗೋದೇ ಇಲ್ಲ ಈಗ, ಇಬ್ರು ಹೋಗ್ತಾನೆ ಇಲ್ಲ ರೂಟ್ಗೆ.
ಇವಾಗ ಹೋಗೋದೇ ಇಲ್ಲ. ಆಮೇಲೆ ಇನ್ನೊಂದ್ಸತಿನೂ ಅಷ್ಟೇ ಗೈಸ್, ಬಂದ್ಬಿಟ್ವಿ. ಬಂದ ತಕ್ಷಣನೇ ಒಂಥರ ಜೀವ ಕೈಗೆ ಸಿಕ್ಕಂಗ್ ಆಯ್ತು. ನಮ್ಮ ಅತ್ತೆನ ನಾವ್ ಏನಕ್ಕೆ ಜಾಸ್ತಿ ನಂಬ್ತೀವಿ ಅಂತಂದ್ರೆ, ಇವನ್ ಮನೇಲೂ ಅಷ್ಟೇನೆ, ಇವಾಗ ಅಟ್ ಪ್ರೆಸೆಂಟ್ ನಾವಿರೋ ಮನೆಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಏನೇನೋ ಸೌಂಡ್ಗಳು ಬರೋದು, ನಾನು ಒಬ್ಳೇ ಬೇರೆ ಇರ್ತಾ ಇದ್ದೆ, ಪರ್ಯಂತ ಪುಟಾಣಿ ಮಗು. ನಾನು ಇವ್ರಿಗೆ ಹೇಳ್ಕೊತಾ ಇದ್ದೆ, ನನ್ಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ ರೀ, ಏನೇನೋ ಸೌಂಡ್ ಬರ್ತಾ ಇದೆ ಅಂತ. ಅಂದ್ರೆ ನಾನ್ ಸಿಟಿಲಿ ಇದ್ದವಳು, ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಕ್ ಟೈಮ್ ತಗೊಳುತ್ತೆ, ನೀನ್ ಆ ಥರ ಎಲ್ಲ ತಲೆ ಕೆಡ್ಸ್ಕೊಬೇಡ, ಏನೂ ಆಗಲ್ಲ ಅಂತ ಇವ್ರು. ಬಟ್ ನಮ್ಮ ಅತ್ತೆ ಆ ಥರ ಏನೋ ಸೌಂಡ್ ಬಂದ ತಕ್ಷಣ ಓಡ್ ಬಂದು ನಮ್ಮ ಅತ್ತೆ ಹತ್ರ ನಿಂತ್ಕೊಂಡ್ಬಿಡ್ತಾ ಇದ್ದೆ, ಅತ್ತಮ್ಮ ಅತ್ತಮ್ಮ ಅಂತ. ಇನ್ನು ಸೆಕೆಂಡ್ಸ್ ಅಲ್ಲಿ ಆ ಸೌಂಡ್ ನಿಂತೋಗ್ತಾ ಇತ್ತು. ನಾನು ಇವ್ರಿಗೆ ಎಷ್ಟೊಂದ್ ಸತಿ ಹೇಳಿದೀನಿ, ನಮ್ಮ ಮನೇಲಿ ಇವಾಗ ನಾನು ಒಬ್ಳೇ ಇರ್ತೀನಿ, ನಮ್ಮ ಅತ್ತೆ ಫೋಟೋ ಇರುತ್ತಾ, ಇವರೇ ಹೇಳ್ತಾರೆ ನಮ್ಮಮ್ಮ ನಿನ್ ಜೊತೆ ಕಾವಲಿ ಆಗಿದ್ದಾರೆ, ನಿನ್ ತಲೆನೇ ಕೆಡ್ಸ್ಕೊಬೇಡ ಅಂತ. ಇವತ್ತಿನವರೆಗೂ ನಮ್ಗೆ ಈ ಥರ ಎಕ್ಸ್ಪೀರಿಯನ್ಸ್ ಎಷ್ಟೋ ಆಗಿದೆ, ಬಟ್ ಎಲ್ಲುವೇ ನಮ್ಮ ಅತ್ತೆ ನಮ್ಮನ್ನು ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಇನ್ನೊಂದ್ಸತಿ ಏನಾಯ್ತು ಅಂತಂದ್ರೆ, ಸರ್ಜಾಪುರದಿಂದ ಬರ್ತಾ ಇದ್ವಿ ಅವತ್ತು ಅಷ್ಟೇನೆ, ಏಳುವರೆ ಆಗೋಯ್ತು. ಆ ರೋಟಲ್ಲೂ ಅಷ್ಟೇನೆ ಎಂಟೂವರೆ ಆಗಿತ್ತು, ಕರೆಕ್ಟ್ ಎಂಟೂವರೆ.
ಎಂಟೂವರೆ ಆಗಿ ಎಂಟೂವರೆ ಆಗಿತ್ತು
ಆ ರೋಡಲ್ಲೂ ಜಾಸ್ತಿ ಕತ್ಲಾದ್ರೆ ಹೋಗ್ಬಾರ್ದು, ಅಂದ್ರೆ ಆ ಕಡೆ ಫುಲ್ಲು ತೋಪ್ಗಳು ಜಾಸ್ತಿ. ನಾನು ನಮ್ಮ ಅಣ್ಣಂಗೆ ಫೋನ್ ಮಾಡು ಅಂತ ಕೇಳ್ದೆ ನಾನು. ಇವ್ರು ಮಾಡಿದ್ರು, ಏ ಬೇಡ ಕಣೋ ಆ ರೂಟ್ ಬೇಡ, ಈ ರೂಟಲ್ಲಿ ಬೇರೆ ರೂಟಲ್ಲಿ ಬಾ ಅಂದ್ರು. ಇವ್ರು ಅಯ್ಯೋ ಆ ರೂಟ್ಗೆ ಹೋದ್ರೆ ಇನ್ನೂ ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಏ ಬಾ ಹೋಗೋಣ ಅಂತ.
ಅಂದ್ಬಿಟ್ಟು.
ಫ್ಯಾಕ್ಟ್ ಏನಂದ್ರೆ ಅವತ್ತು ನಾವೇನೋ ಊಟ ತಗೊಂಡಿದ್ದೀವಿ, ಡಿಕ್ಕಿಲಿ ಊಟ ಇದೆ, ಪಾನಿಪುರಿ ಗೋಬಿ ಸಮಥಿಂಗ್ ಇದೆ ಡಿಕ್ಕಿಲಿ.
ಹಾಂ, ಲಂಚ್ ಮಾಡ್ತಾ
ಇವ್ರು ಹೇಳಿದ್ರು ವಿಡಿಯೋ ರೆಕಾರ್ಡ್ ಮಾಡೋಣ, ಇನ್ ಕೇಸ್ ಆ ಥರ ಇದ್ರೆ ನಮ್ಗೆ ಗೊತ್ತಾಗುತ್ತೆ ಅಂತ. ಸರಿ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೋತಾನೆ ಬಂದ್ವಿ. ಮೇನ್ ರೋಡ್ ಕ್ರಾಸ್ ಆದ ತಕ್ಷಣನೇ ನಮ್ಗೆ ಹಳ್ಳಿ ಸ್ಟಾರ್ಟ್ ಆಯ್ತು. ಹಳ್ಳಿಗೆ ಅದನ್ನು ಒಂದು ಮೂರು ಕಿಲೋಮೀಟರ್ ಅಲ್ಲ ನಾಲ್ಕು ಕಿಲೋಮೀಟ್ರ್, ಅದು ಐದು ಕಿಲೋಮೀಟ್ರ್.
ಐದು ಕಿಲೋಮೀಟ್ರ್ ಆಗುತ್ತೆ.
ಐದು ಕಿಲೋಮೀಟ್ರಲ್ಲಿ ಅಂದ್ರೆ ಇವ್ರ ಧೈರ್ಯ ನೋಡಿ ಹೆಂಗೆ, ನಾನಿದೀನಿ ತಲೆ ಕೆಡ್ಸ್ಕೊಬೇಡ ಬಾರೆ ಬಾರೆ ಅಂತ. ಆಮೇಲೆ
ಬರ್ತಾ ಇದ್ದೀನಿ ಮುಂದೆ, ಮೊಬೈಲ್ ಇಟ್ಕೊಂಡು ಆನ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಂಡು ಮುಂದೆ ಬರ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು ಅವತ್ತು, ಲೇಟ್ ಆಗಿದೆ. ವಿಡಿಯೋ ಮಾಡ್ಕೊಂಡು ಬರೋವರೆಗೂ ಏನಾಗಿಲ್ಲ. ನಾವು ಇನ್ನೇನು ಹತ್ತ ಹತ್ರ ಬರತ್ತಾ ಇದ್ದಂಗೆ ಯಾರೋ ಒಬ್ಬರು ಮೊಬೈಲಲ್ಲಿ ಪಾಸ್ ಆದಂಗೆ. ನಾನು ಅವಾಗ ಅಬ್ಸರ್ವ್ ಮಾಡಿಲ್ಲ, ಮೊಬೈಲ್ನ ಅಬ್ಸರ್ವ್ ಮಾಡಿಲ್ಲ.
ಹಾ
ನಾನು ಸುಮ್ಮನೆ ನಾರ್ಮಲ್ಗೆ ಏನಿಲ್ಲ ಬಿಟ್ಟು ಬಂದ್ಬಿಟ್ಟು ಆ ವಿಡಿಯೋ ಮಾಡ್ಕೊಂಬಂದು ಮನೇಲಿ ಆ ವಿಡಿಯೋ ನೋಡಿದಾಗ, ಈಗಲೂ ನನ್ನ ಹತ್ರ ವಿಡಿಯೋ ಕ್ಲಿಪ್ ಇದೆ. ಆ ವಿಡಿಯೋ ಮಾಡಿದಾಗ ನಾವು ಒಂದು ಸ್ಪಾಟಲ್ಲಿ ಒಂಥರ ನಾಯಿ ಬಂದು ಶಾಡೋ ಪಾಸ್ ಆಯಿತು.
ಶಾಡೋ
ಝೂಮ್ ಮಾಡಿ ನೋಡ್ತೀನಿ, ಒಂದು ಲೈಟು ಕಣ್ಣು ಕಾಣಿಸುತ್ತೆ, ಅದು ಕರೆಕ್ಟಾಗಿ ಒಂದು ಐಸ್ ವಿಸಿಬಲ್ ಇದೆ. ಅದು ಯಾರೋ ನಮ್ಮ ಮುಂದೆ ಹಿಂಗೆ ಗಾಡಿಯಲ್ಲಿ ಹಿಂಗೆ ಪಾಸ್ ಆದಂಗೆ ಆಯ್ತು. ನಾನು ಅಲ್ಲಿ ವಿಡಿಯೋ ಮಾಡಿದಾಗ ಕೂಡ ಗೊತ್ತಾಗಿಲ್ಲ, ಅಲ್ಲೂ ನಮ್ಗೆ ಅನುಭವ ಗೊತ್ತಾಗಿಲ್ಲ, ಆಗಿಲ್ಲ.
ಹಾ ನಮ್ ಅದು ಎಕ್ಸ್ಪೀರಿಯನ್ಸು ಆಗಿಲ್ಲ. ಬಟ್ ನಾವೇನಂದ್ರೆ ದೇವ್ರ ಶ್ಲೋಕ ಹೇಳ್, ನಾನ್ ಜಾಸ್ತಿ ದೇವ್ರ ನಂಬ್ತೀನಿ. ಅದ್ ಹೆಂಗ್ ಇವ್ರಿಗೆ ಮದ್ವೆ ಆದ್ನೋ ನಂಗೆ ಗೊತ್ತಿಲ್ಲ. ಇವ್ರಿಗೆ ದೇವ್ರಂದ್ರೆ ಸ್ವಲ್ಪ ನಂಬಿಕೆ ಕಡಿಮೆ, ಬಟ್ ಇವಾಗ ಸ್ವಲ್ಪ ಬಂದಿದೆ ಅವರಿಗೆ. ಆ ನನಗೆ ಸ್ವಲ್ಪ ದೇವ್ರು ದಿಂಡ್ರು ಅನ್ನೋದೆಲ್ಲ ಜಾಸ್ತಿ. ನಾನು ಶ್ಲೋಕಗಳು ಹೇಳೋದು, ರಾಘವೇಂದ್ರ ಸ್ವಾಮಿ ಹೇಳೋದು, ಕೃಷ್ಣಂದು, ದತ್ತಾತ್ರೇಯ ಅಂತ ನಮ್ಗೆ ಸ್ಕೂಲಲ್ಲಿ ಇದ್ದಾಗ ಹೇಳ್ಕೊಟ್ಟಿರೋದು ಮೇಡಮು. ಅಂದ್ರೆ ಭಯ ಏನಾದ್ರು ಆದಾಗ ದತ್ತಾತ್ರೇಯ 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 ಅಂತ ಅನ್ಕೋತಾ ಇದ್ರೆ ಭಯ ಆಗೋದಿಲ್ಲ ಅಂತ. ಸೊ ಅವತ್ತು ಎಲ್ಲಾ ದೇವ್ರನ್ನು ನಾವು ಬೇಡ್ಕೊಂಡು ಆಕ್ಚುಲಿ ಮನೆಗೆ ರೀಚ್ ಆಗಿರೋದು ನಮ್ ಪುಣ್ಯ.
ಸೊ ಈ ಥರದ್ದು ಒಂದು ಎರಡು ಅಲ್ಲ, ಹೇಳ್ಕೊತಾ ಹೋದ್ರೆ ಇವತ್ತೆಲ್ಲ ದಿನ ಇದ್ರಲ್ಲೇ ಕಳ್ದೋಗ್ಬಿಡುತ್ತೆ.
ಅಲ್ಲೇ ಹೋಗ್ಬಿಡುತ್ತೆ.
ಅಂದ್ರೆ ಇಷ್ಟೆಲ್ಲ ಇದೆ ಗೈಸ್. ನಿಮ್ಗೆ ಇದ್ರದ್ದು ಪಾರ್ಟ್ ಟೂ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಹೇಳಿ ನಿಮ್ಗೆ ಏನಾದ್ರು ಅನ್ಸಿದ್ರೆ, ಅಂದ್ರೆ ಇನ್ನೂ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಅಂತ ಇದ್ರೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸದ್ಯಕ್ಕೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, because this is the main two topics ನಾನು ಶೇರ್ ಮಾಡಬೇಕಾಗಿತ್ತು. ಅದಾದ್ಮೇಲೆ ಇನ್ನೂ ಎಷ್ಟೊಂದು ಇದಾವೆ. ಪರ್ಯಂತ ದೊಡ್ಡವನಾದ್ಮೇಲೂ ಪರ್ಯಂತನೂ ಸಹ ಆ ಎಕ್ಸ್ಪೀರಿಯನ್ಸ್ನ ನೋಡಿದಾನೆ, ನಾವೇ ಕಣ್ಣಾರೆ ಹೇಳ್ಕೊಂಡಿಲ್ಲ.
ನಾವು ತುಂಬಾ ಹೇಳ್ಕೊಂಡಿಲ್ಲ, ಹೇಳ್ಕೊಂಡ್ರೆ ಇವ್ರಿಗ್ಲೂ ಭಯ ಪಡ್ತಾರೆ. ಈಗ ಎರಡ್ ಸ್ಟೋರಿ ಹೇಳೋದಕ್ಕೆ ಅವ್ರು ಈಗಲೂ ಮನ್ಸಲ್ಲಿ ಭಯ ಇದೆ. ಯಾಕಂದ್ರೆ ನಾವು ನೈಟ್ ಟೈಮ್ ಒಂದೊಂದು ಟೈಮ್ ಊಟಕ್ಕೆ ಹೋಗ್ತೀವಿ ಹೊರಗಡೆ, ಎಂಟು ಒಂಬತ್ತು ಗಂಟೆ ಆಗುತ್ತೆ.
ಯೂಶಲಿ ಆ
ಆ ಟೈಮಲ್ಲಿ ಆಗ್ಲದು ಮತ್ತೆ ಮಶಾನಕ್ಕೆ ಹೋಗಿ ನಿಂಬೆಕಾಗ್ಲಿ ಅದು ಹೋಗಿ ಬಂದಿರೋದೆಲ್ಲ ಹೇಳಿದ್ರೆ ಭಯ ಪಡ್ತಾರೆ. ನಾನು ಯಾರಿಗೂ ಹೇಳಿಲ್ಲ. ಆಲ್ಮೋಸ್ಟ್ ವಿಲೇಜ್ಲೆಲ್ಲ ಈ ತರ ಅನುಭವಗಳು ಆಗೇ ಆಗುತ್ತೆ.
ಅಲ್ಲ, ನಿಮ್ಗೆ ಇನ್ನೂ ಆ ಥರ ಇಂಟ್ರೆಸ್ಟ್ ಇದ್ರೆ ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ. ಇನ್ನೂ ಒಂದಷ್ಟು ಎಕ್ಸ್ಪೀರಿಯನ್ಸ್ನ ಇವರು ಶೇರ್ ಮಾಡ್ತಾರೆ. ಸೊ ಇದು ತುಂಬ ಆಲ್ರೆಡಿ ತುಂಬ ಲೆಂತಿ ಆಗಿರುತ್ತೆ. ಕೇಳಿಸ್ಕೊಂಡಿರೋರು ನಿಮ್ಮ ಜೀವನದಲ್ಲೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ you can comment me. And ನಮ್ಮ ಯಜಮಾನ್ರಂತೂ ಅವ್ರು ಇರೋದೇ ನಂಗೆ ಧೈರ್ಯ. ಇವತ್ತಿಗೆ ಮದುವೆ ಆಗಿ ಎಂಟು ವರ್ಷ ರನ್ನಿಂಗ್, ಇನ್ನೇನು ಮಾರ್ಚ್ ಬಂದರೆ ಏಯ್ಟ್ ಕಂಪ್ಲೀಟ್ ನೈನ್ತ್, ಇನ್ನು ಎರಡು ವರ್ಷ ಹತ್ತು ವರ್ಷ ಆಗ್ಬಿಡತ್ತೆ ನಮ್ಮ ಒಂದು ಸಂಸಾರಕ್ಕೆ.
ಎಂಟು ವರ್ಷ ರನ್ನಿಂಗ್ ಆಗ್ತದೆ, ಎಂಟು ಜಂಪ್ ಆಗ್ತಾ ಇದೆ.
ಇವರಿಂದ ಇವರೇ ನಂಗೆ ಧೈರ್ಯ. ಯಾಕಂದ್ರೆ ನಾನು ಸಿಟೀಲಿ ಬೆಳೆದಂತಹ ಹುಡುಗಿ ಇವತ್ತು ಹಳ್ಳಿ ಜೀವನಕ್ಕೆ ನಾನು ಹೊಂದ್ಕೊಂಡು ಇಲ್ಲಿ ಯಾವುದೇ ಥರ ಹಳ್ಳಿಗಳಂದ್ರೆ ಗೊತ್ತಲ್ವಾ, ತುಂಬಾ ತರಹದ ಮೆಂಟಲಿ ಫಿಸಿಕಲಿ ತುಂಬಾ ಕೆಲ್ಸಗಳಿರತ್ತೆ. ಕುಗ್ಸಕ್ಕೂ ತುಂಬಾ ಜನ ಅಂದ್ರೆ ಇಲ್ಲಿ ಇವ್ರ ಮನೇಲಿ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋರೇ ಜಾಸ್ತಿ.
ಹೌದು, ಅಲ್ಲೆಲ್ಲ ಸಾಮಾನ್ಯ ಹಂಗೆ ಇರುತ್ತೆ.
ಸೊ ಹಂಗ್ ಅಂತ ಒಂದು ಸಿಚುವೇಶನ್ಗೆ ನಾನು ಅಡ್ಜಸ್ಟ್ ಆಗಿ ಇವತ್ತು ಇಷ್ಟ್ರ ಮಟ್ಟಿಗೆ ನಾನು ಇಲ್ಲಿ ನೆಲೆ ಊರಿದ್ದೀನಿ ಅಂದ್ರೆ ಕಾರಣ ಇವರು, ನಮ್ಮ ಅತ್ತೆ.
ಅಷ್ಟೊತ್ತೊಂದಂತ.
ಸೊ ನಮ್ಮ ಅತ್ತೆ ಇವತ್ತಿಗೂ ನಮ್ ಜೊತೆಗಿದ್ದಾರೆ ಅನ್ನೋದು ಎಷ್ಟೋ ಎಕ್ಸ್ಪೀರಿಯನ್ಸ್ಗಳಿದೆ. ಇವರು ಅಷ್ಟೇನೆ, ಆ ತರ ಏನಾದ್ರು ಸಿಚುವೇಶನ್ಸ್ ಆದ್ರೆ
ಹೌದು, ನಾನು ಏನ್ ನೆನ್ಸ್ಕೊಂತೀರಿ ಗೊತ್ತಿಲ್ಲ, ನಮ್ಮ ತಾಯಿನೇ ಫಸ್ಟ್ ನೆನ್ಸ್ಕೊಳ್ಳೋದು. ಏನೇ ಇನ್ಸಿಡೆಂಟ್ ಆದ್ರೂ, ಏನೇ ಕಷ್ಟ ಬರಲಿ ಸುಖ ಬರಲಿ,
ಅಂದ್ರೆ ಅವ್ರ ಅಮ್ಮನ್ ಬೈತಾ ಇರ್ತಾರೆ ಇವರು. ಅಂದ್ರೆ ಯೂಶಲಿ ತಾಯಿ ಮಗು ಅಂದ್ರೆ ಹಂಗೆ ಅಲ್ವಾ, ಅವ್ರ ಅಮ್ಮನ್ನ ಬಾಯಿಗೆ ಬಂದಂಗೆಲ್ಲ ಬೈತಾ ಇರ್ತಾರೆ. ಆ ಬೈಕೊಂಡಾದ್ರೂ ನೆನ್ಸ್ಕೋತಾರಲ್ಲ, ಅದು ಖುಷಿ ವಿಚಾರ. ಅಂಡ್ ಇವತ್ತಿಗೂ ಅಷ್ಟೇ, ನಮ್ಗೇನಾದ್ರೂ ತುಂಬಾ ವೀಕ್ ಆಗಿದೀವಿ ನಾವು, ಯಾರ ಹತ್ರ ಹೇಳ್ಕೊಳಕ್ ಆಗದೆ ಇರುವಂತ ವಿಷಯಗಳನ್ನ ನಾವಿಬ್ರು ಹೋಗ್ತೀವಿ.
ಖುಷಿ ಬಂದ್ರೆ ಫಸ್ಟ್ ನಮ್ಮ ತಾಯಿ ಹತ್ರನೇ ನಾವು ಹೇಳ್ಕೊಳ್ಳೋದು.
ನಮ್ಮ ಅತ್ತೆಗೆ ಒಂದೆರಡು ಸಾಂಬ್ರಾಣಿ ಕಡ್ಡಿ ಹೂವೆಲ್ಲ ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ಬಿಟ್ಟು ನಮ್ಮ ಅತ್ತೆಗೆಲ್ಲ ಹೇಳ್ಕೊಂಬರ್ತೀವಿ, ಹಿಂಗ್ ಹಿಂಗ್ ಮಾಡ್ತಾ ಇದಾರೆ, ಹಿಂಗೆಲ್ಲ ಅಂತ ಇದಾರೆ, ಏನ್ ಮಾಡೋದ್ ನಾವು, ನಮ್ಗೆ ಯಾಕೆ ನೀವು ಸಪೋರ್ಟ್ ಆಗಿಲ್ಲ ಅಂತ ನಮ್ಮ ಅತ್ತೆಗೆ ನಾವು ಹೋಗಿ ಪ್ರಶ್ನೆ ಮಾಡ್ತೀವಿ, ನಮ್ಮ ಅತ್ತೆ ಹತ್ರ ಜಗಳ ಮಾಡ್ತೀವಿ.
ಅಲ್ಲೇ ಅದು ಹೋದಾಗೆಲ್ಲ ಸಕ್ಸಸ್ ಆಗಿದೆ.
ಅದು ಹೋಗಿರೋದು ಎಲ್ಲವೂ ಸಕ್ಸಸ್ ಆಗಿದೆ,
ನಾನು ಏನು ಅನ್ಕೊಂಡು ನಮ್ಮ ತಾಯಿ ಹತ್ರ ಮಕ್ಕೊಂಬರ್ತೀನೋ ಆ ಕೆಲಸಗಳೆಲ್ಲ ಆಗಲಿ. ಈಗಲೂ ಅಷ್ಟೇ, ನಾನು ಏನಾದ್ರು ಒಂದು ಒಳ್ಳೆಯ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಂದ್ರೆ ನಮ್ಮ ತಾಯಿಗೆ ಹೇಳ್ಬಿಟ್ಟು ನಾನು ಹೋಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ನನ್ನ ಕೆಲಸ ಆಗೇ ಆಗುತ್ತೆ.
ಅದಾಗೆ ಆಗುತ್ತೆ. ಅಂದ್ರೆ ಯಾರು ಇಲ್ಲ ಅಂತ ನಮ್ಗೆ ಆ ಗಿಲ್ಟ್ ಫೀಲ್ ಇಲ್ಲ.
ಹೌದು,
ನಮ್ಮ ಅಮ್ ನಮ್ಮ ಅತ್ತೆ ಇದ್ದಾರೆ, ಹ್ಮ್
ಅದೇ ಧೈರ್ಯ ನಮಗೆ, ನಮ್ಮ ಹೆಂಡತಿ ನಮ್ಮ ಮಿಸ್ಸಸ್ ಧೈರ್ಯ.
ಅದೇ ಧೈರ್ಯ. ಅವರು ಸತ್ತಿರಬಹುದು, ಬಟ್ ನಮ್ಮ ಜೊತೆಗಿದ್ದಾರೆ.
ಬಟ್ ನಮ್ಮ ಜೊತೆಲಿದ್ದಾರೆ.
ಯಾಕಂದ್ರೆ ನಮ್ಮ ಯಜಮಾನ್ರು ಅಂದ್ರೆ ಅವ್ರಿಗೆ ಪ್ರೀತಿ ಜಾಸ್ತಿ ಅವ್ರ ಅಮ್ಮಂಗೆ. ಅಂಡ್ ಈ ತರ ನಾವ್ ಏನ್ ಸಿಚುವೇಶನ್ಸ್ ಫೇಸ್ ಮಾಡಿದೀವೋ ಅಲ್ಲೆಲ್ಲ ನಾವು ಬದುಕಿ ಆಚೆ ಬಂದಿದೀವಿ ಅಂತಂದ್ರೆ ನಮ್ಮ ಅತ್ತೆನೆ.
ಅದ ಕಾರಣ ನಮ್ಮ ತಾಯಿನ.
ಇಲ್ಲ ನಮ್ಮ ಅತ್ತೆ ಏನಾದ್ರೂ ನಮ್ ಜೊತೆ ಇರ್ಲಿಲ್ಲ ಅಂದಿದ್ರೆ ಗೊತ್ತಿಲ್ಲ ಇವತ್ತು ಈ ತರ ವಿಡಿಯೋ ಮಾಡ್ತಾ ಇದ್ವೋ ಇಲ್ಲೋ.
ಏನನ್ನೋ ಗೊತ್ತಿರಲಿಲ್ಲ.
ಸೊ ಗೈಸ್, ಇದಾಗಿತ್ತು ನಮ್ಮ ರಿಯಲ್ ಹಾರರ್ ಎಕ್ಸ್ಪೀರಿಯನ್ಸ್. ಈ ರೀತಿ ನಿಮ್ಗೆ ಇನ್ನೂ ಕಂಟಿನ್ಯೂಯೇಷನ್ ಪಾರ್ಟ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಪಾರ್ಟ್ ಟೂ ಅಲ್ಲಿ ಆ, ಮತ್ತೆ ಸಿಗೋಣ ಅಂತ ಹೇಳ್ತಾ thank you so much. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವಾಗಲೂ ಕೇಳ್ತಾ ಇರ್ತಾರೆ, ಶೇರ್ ಮಾಡಿ.
ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching friends. Lots of love. Bye bye. Say bye.
Bye.
Bye bye.